ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದು ಸರ್ಕಾರದ ಫೇಲ್ಯೂರ್. ಮೆರವಣಿಗೆಗೆ ಕೊಟ್ಟ ಆಸಕ್ತಿಯನ್ನು ಪೊಲೀಸ್ ಫೋರ್ಸ್ಗೆ ಕೊಡಲಿಲ್ಲ, ಶಾಂತಿ ಕಾಪಾಡೋದಕ್ಕೆ ಕೊಡಲಿಲ್ಲ ಎಂದು ಸದನದಲ್ಲಿ ಶಾಸಕ ಆರಗ ಜ್ಞಾನೇಂದ್ರ ಹೇಳಿದರು. ಹನ್ನೊಂದು ಜನರ ಸಾವಿನ ಹೊಣೆಯನ್ನ ರಾಜ್ಯ ಸರ್ಕಾರವೇ ಹೊತ್ತುಕೊಳ್ಬೇಕು. ಬೆಂಗಳೂರಿನಲ್ಲಿ ಹದಿನೈದರಿಂದ ಹದಿನಾರು ಸಾವಿರ ಪೊಲೀಸರು ಇದ್ರೂ ಯಾಕೆ ಬಳಕೆ ಮಾಡಿಕೊಳ್ಳಿಲ್ಲ ಬಳಕೆ ಮಾಡಿಕೊಳ್ಳೋದಕ್ಕೆ ಆಗಲಿಲ್ಲ ಎಂದು ಸರ್ಕಾರಕ್ಕೆ ಪ್ರಶ್ನೆ ಮಾಡಿದರು.
ಒಂದು ಗಂಟೆನಲ್ಲಿ ಕೇಳಿ ಸರ್, ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಒಂದು ಗಂಟೆನಲ್ಲಿ ಇಷ್ಟು ಪೊಲೀಸ್ ಫೋರ್ಸನ್ನು ನಾವು ಡ್ರಾ ಮಾಡಿ ಇಪ್ಪತ್ತೈದು ಲಕ್ಷ ಜನ ಅವತ್ತು ನೋಡ್ಲಿಕ್ಕೆ ಬಂದಿದ್ದೆ ಎರಡು ದಿವಸದಲ್ಲಿ.
ಈಗ ಅಲ್ಲ, ಆಗಲ್ಲ, ಮೊನ್ನೆದೆಲ್ಲ ಚರ್ಚೆ ಆಗಿದೆ, ಆದ್ರೆ ಚರ್ಚೆ ಆದಾಗೆ ಉತ್ತರ ಅಲ್ಲ, ಕ್ಲಾರಿಫಿಕೇಶನ್ ಹೌದು.
ತಾವೇ ಬಂದು ಹೇಳಿ ಒಂದು ನಿಮಿಷ ಸರ್, ನಾನು ನಾನು ಮಾತಾಡಲಿಲ್ಲ, ನಾನು ಸಿಗ್ನೇಟ್ರಿ, ನಾನು ಹೇಳೋದು
ಅಷ್ಟು ಎಲ್ಲಿ ಆಗ್ತದ?
ಸರ್ ಸರ್ ಒಂದು ನಿಮಿಷ ಹೇಳಿ ಅಮೇರಿಕದ ಹೇಳಿದ್ದಾರೆ ಅವರು.
ಏನ್ ಹೇಳಿದ್ರೆ ಹೇಳೋದು ಕೊಂಡಪ್ಪ ಮಾರಾಯ.
ಸರ್ ಸರ್ ನನ್ನ ವಿನಂತಿ ಇಷ್ಟೇನೆ, ನೀವು ಬೇರೆ ಬೇರೆ ಉದಾಹರಣೆ ಕೊಟ್ಟು ನೀವು ಸಮರ್ಥನೆ ಮಾಡ್ಕೊಂಡ್ರಿ, ನಿಮ್ಮ ಫೇಲ್ಯೂರ್ ಇದರಲ್ಲಿದೆ.
ಬಿಜೆಪಿ ಅವ್ರು ಕೇಳಿ ಕೇಳಿ ಸಾಕಾತ್ ಬಂಡಲ್ ಎಲ್ಲ.
ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಕರೆದು ಬಾ ಮುಂಚಿನ ದಿವಸ ರಾತ್ರಿ
ಡಾಕ್ಟರ್ ರಾಜ್ಕುಮಾರ್ ಸತ್ತಾಗ
ಯಾರು ಕೂತ್ಕೊಂಡು ಮಾತಾಡಬೇಡಿ.
ಮಾತಾಡಿದ್ರೆ, ಇಷ್ಟು ಫೋರ್ಸ್ನ ಡ್ರಾ ಮಾಡಿದ್ರೆ ಅವರು, ನೀವು ಆಸಕ್ತಿಯನ್ನ ಆ ಮೆರವಣಿಗೆಗೆ ಕೊಟ್ಟಷ್ಟ ಆಸಕ್ತಿಯನ್ನ ಪೊಲೀಸ್ ಫೋರ್ಸಿಗೆ ಕೊಡ್ಲಿಲ್ಲ, ಶಾಂತಿ ಕಾಪಾಡ್ಲಿಕ್ಕೆ ಕೊಡ್ಲಿಲ್ಲ. ಇದೊಂದು ದುರಂತ, ಹನ್ನೊಂದು ಜನರ ಸಾವು, ಅದ್ರ ಹೊಣೆನ ನೀವು ಹೊತ್ಕೊಂಡ್ಬೇಕು. ಯಾಕಂದ್ರೆ ಇದಕ್ಕೆ ಪೊಲೀಸ್ ಫೋರ್ಸ್ ಇದ್ದೂ ಕೂಡ ನೀವು ಡ್ರಾ ಮಾಡ್ದೇನೆ.
ಅದೆಲ್ಲ ಮತ್ತೆ ಚರ್ಚೆ ಆಯ್ತಲ್ಲ. ಸರ್, ಮೆರವಣಿಗೆನೆ ಮಾಡಿಲ್ಲ ಸರ್.
ಕುನ್ನಾರ್ ಅವರ ಇದ್ರಲ್ಲಿ ಹೇಳಿದ್ದಾರೆ ನೂರ ನೂರೈವತ್ತು ಪೊಲೀಸು ಅಲ್ಲಿ ಇದ್ರು ಅಂತ ಹೇಳಿ.
ಆ ಪ್ರತಿಪಕ್ಷ ಆಯ್ತು, ನಾ ಮಾತಾಡ ಆಯ್ತು ಆರಗ ಜ್ಞಾನೇಂದ್ರ ಅವರೇ,
ಇಲ್ಲ ಇಲ್ಲ ಒಂದೇ
ಹಾಗಾದ್ರೆ ಏನು ಸರ್ಕಾರದ ಹಣೆ ಬರ ಏನು? ಯಾಕೆ ಡ್ರಾ ಮಾಡ್ಲಿಲ್ಲ?
ಆಯ್ತು. ಆರಗ ಜ್ಞಾನೇಂದ್ರ ಅವರೇ,
ಬರೀ ಪ್ರಚಾರ ಈಗ ಏನ್ ಅಡ್ಡಾಡಕತ್ತೀರಲ್ಲ
ಇವ್ರು ಹನ್ನೊಂದು ಜನರ ಸಾವಿಗೆ ಇವತ್ತು ಎಲ್ಲರೂ
ಕೋನ್ ರೆಡ್ಡಿ ಅವರೇ,
ಧರ್ಮಸ್ಥಳ ಬಗ್ಗೆ ಮತ್ತೆ ಸ್ಟ್ರೈಕ್.
ಹೇಳ್ತಾರೆ ನೀವೇ ಕಾರಣ ಅಂತೇಳಿ, ನೀವು ಅದ್ರ ಹೊಣೆ ಹೊತ್ಕೋಬೇಕಾಗತ್ತೆ.
ಆಯ್ತು.
ಡಾಕ್ಟರ್ ರಾಜ್ಕುಮಾರ್
ಜ್ಞಾ- ಈಗ
ಕೋನ್ ರೆಡ್ಡಿ ಅವರೇ,
ಮೆರವಣಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಜ್ಞಾ- ಜ್ಞಾನೇಂದ್ರ ಅವರು
ರವಿ, ಆಯ್ತು.
ಜ್ಞಾ ಜ್ಞಾನೇಂದ್ರ ಅವರು ಹೇಳಿದ್ದು ಸುಮಾರು ಹದಿನೈದು ಹದಿನಾರು ಸಾವಿರ ಪೊಲೀಸರು ಬೆಂಗಳೂರಲ್ಲಿದ್ದಾರೆ ಅಂತ.